ಆ್ಯಂಡ್ ಇನ್ನೊಂದು, ಈ ಟೈಮಲ್ಲಿ ಸೀರಿಯಸ್ಲಿ ನಮಗೆ ತಿನ್ಕೊಂಡು ರೆಸ್ಟ್ ಮಾಡೋದೇ ಆಗಿಬಿಟ್ಟಿರುತ್ತೆ. ನಿಜವಾಗಿ ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನಮ್ಮವರೇ ನಮಗೆ ಆ ಥರ ಕೇರ್ ತೋರಿಸೋದಿಲ್ಲ, ಅಂಥದ್ರಲ್ಲಿ ನೀವು ತೋರಿಸಿದ್ರಲ್ಲ ಅಂತ ಹೇಳಿ ನಂಗೆ ಸೀರಿಯಸ್ಲಿ ತುಂಬ ಖುಷಿ ಆಯಿತು. ಸೊ ಅದಕ್ಕೆ thank you, thank you so much. Hi hello ಎಲ್ರಿಗೂ good morning, welcome back to my new vlog. So ನಾನು ನಾನು ಅಮ್ಮ ಮನೇಲೇ ಇದ್ದೀನಿ, ಇನ್ನೂ ನಾನು ಮೈಸೂರು ಮನೆಗೆ ಹೋಗಿಲ್ಲ. ವೀಡಿಯೋಸ್ಗಳು ಪೆಂಡಿಂಗ್ ಇದೆ ಅಂತ ಹೇಳಿದ್ನಲ್ಲ, ಸೊ ನೀವು ಕೇಳ್ತಾನೆ ಇದ್ದೀರಾ, ಆಸ್ಕ್ ಮೀ ಕ್ವಶನ್ ಹಾಕಿದ್ನಲ್ಲ, ಅದು ಕ್ಯೂ ಆ್ಯಂಡ್ ಎ ವ್ಲಾಗು ಯಾವಾಗ ಮಾಡ್ತೀರಾ ಅಂತ ಹೇಳಿ, ಅಂದರೆ ಕ್ವಶನ್ ಆ್ಯಂಡ್ ಆನ್ಸರ್ ವ್ಲಾಗ್ ಯಾವಾಗ ಮಾಡ್ತೀರಾ ಅಂತ ಹೇಳಿ ಕೇಳ್ತಾನೆ ಇದ್ದೀರಾ. ಸೊ ನಾನು ಏನು ಮಾಡಲಿ, ಇಲ್ಲಿದ್ದೀನಿ, ಅಲ್ಲಿಗೆ ಹೋಗಿಲ್ಲ. ಎಷ್ಟೊಂದು ಕ್ವಶನ್ನು ಸಂಜೆಗೆ ಕೇಳಿರೋದ್ರಿಂದ ಸೊ ಅವರೇ ಆನ್ಸರ್ ಮಾಡಬೇಕು. ಅದಕ್ಕೆ ಅವ್ರು ಆನ್ಸರ್ ಮಾಡಿದ್ರೇ ಸರಿ ಹೋಗೋದು. ನಾನು ಆನ್ಸರ್ ಮಾಡಿದ್ರೆ ಅದು ನೋಡ್ಲಿಕ್ಕೆ ಒಂಥರ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ನಾನು ಅಲ್ಲಿಗೆ ಹೋಗಿ ವಿಡಿಯೋ ಮಾಡಬೇಕು. ಅದಲ್ಲದೆ ಇನ್ನೊಂದು ಎರಡು ವಿಡಿಯೋ ಪೆಂಡಿಂಗ್ ಇದೆ, ಅದನ್ನು ಕೂಡ ಅವ್ರ ಜೊತೆಲೇ ಮಾತಾಡಿಸ್ಬೇಕು ನಾನು. ಬಟ್ ಏನು ಮಾಡಲಿ, ನಾನು ನಾನು ಅಂದ್ಕೊಂಡಿದ್ದು ಒಂದು ಟೂ ಡೇಸ್ ಇದ್ದು ಹೋಗೋಣ ಅಂತ ಬಂದಿದ್ದು, ಚೆಕಪ್ ಮಾ ತೋರಿಸ್ಕೊಂಡು ನಾನು ಹೊಂಟೋಗ್ಬಿಡೋಣ ಅಂದ್ಕೊಂಡು. ಯಾಕಂದರೆ ಅಮ್ಮ ಮನೇಲಿ ನಾನು ಕೆಲಸ ಏನೂ ಮಾಡೋದಿಲ್ಲ, because ಏನೂ ಇರೋದಿಲ್ಲ. ನಮ್ಮ ಅಮ್ಮನೇ ಬೆಳಗ್ಗೆ ಬೇಗ ಎದ್ದೇಳ್ತಾರಲ್ಲ, ಸೊ ಅವರೇ ಮಾಡ್ಕೋತಾರೆ. ನಮ್ಮ ಮನೇಲಾದರೆ ನಾನೇ ಎಲ್ಲ ಕೆಲಸನೂ ಮಾಡ್ತೀನಲ್ವ, ಹಾಗಾಗಿ ನನಗೆ ಒಂಥರ ಮೈಂಡೆಲ್ಲ ಫ್ರೀ ಅನಿಸುತ್ತೆ, ಬಾಡಿ ಎಲ್ಲ ರಿಲೀಫ್ ಅನಿಸುತ್ತೆ, ಎಕ್ಸಸೈಸ್ ಆದಂಗೆ ಆಗುತ್ತೆ. ಅದರಲ್ಲೂ ಈ ಟೈಮಲ್ಲಿ ಎಕ್ಸಸೈಸ್ ಎಲ್ಲ ಮಾಡಬೇಕಲ್ವಾ, ಹಾಗಾಗಿ ಆ ಎಕ್ಸಸೈಸ್ ಆದಂಗೆ ಆಗುತ್ತೆ. ಬಟ್ ನಾನು ಇಲ್ಲೇ ಉಳ್ಕೊಂಡಿರೋದ್ರಿಂದ ನನಗೆ ಅದು ಸ್ವಲ್ಪ ಪ್ರಾಬ್ಲಮ್. ಇಲ್ಲಿ ವಾಕಿಗೂ ಕೂಡ ಹೋಗ್ತಾ ಇಲ್ಲ ನಾನು, ಅಲ್ಲಾದರೆ ವಾಕಿಗೆ ಹೋಗ್ತಿದ್ದೆ ಟೈಮ್ ಟೈಮ್ಗೆ. ಸೊ ಇಲ್ಲಿ ಅದನ್ನು ಕೂಡ ಮಾಡ್ತಾ ಇಲ್ಲ, ಬರೀ ಟ್ಯಾಬ್ಲೆಟ್ ತೊಗೊಂಡು <laughs> ಮಲ್ಕೊಳ್ಳೋದೇ ಆಗೈತೆ. ಸೊ ಈ ಸಲ ನಾನು ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಹೋಗೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಅಂದರೆ ಜಸ್ಟ್ ಇನ್ನೊಂದು ಟೆನ್ ಡೇಸ್ ಏನೋ ಇದೆ ಅಷ್ಟೇ. ಅಕಸ್ಮಾತ್ ನಾನು ಹೋದೆ ಅಂತ ಹೇಳಿದ್ರೆ ಒಂದು ವಾರಕ್ಕೆಲ್ಲ ಮತ್ತೆ ರಿಟರ್ನ್ ಬರಬೇಕು, ವಾರ ಏನೋ ಕಳೆದೇ ಬಿಡುತ್ತೆ. ಹಾಗಾಗಿ ನಾನು ಹೋಗ್ತಾ ಇಲ್ಲ. ಆ್ಯಂಡ್ ಇನ್ನೊಂದು, ನಾನು ಬಟ್ಟೆಗಳು ಕೂಡ ಎತ್ಕೊಬಂದಿರಲಿಲ್ಲ, ಬರೀ ಇಲ್ಲೇ ಒಂದು ಜೊತೆ ಇತ್ತು ಸಾಕು, ಅದನ್ನೇ ಹಾಕೊಳ್ಳೋಣ, ಬರೀ ಚೆಕಪ್ಪಿಗಲ್ವಾ ಅಂತ ಅಂದ್ಕೊಂಡು ಬಂದೆ, ಯಾರಲ್ಲಿಂದ ಕ್ಯಾರಿ ಮಾಡ್ತಾರೆ ಅಂತ ಹೇಳಿ. ಸೊ ಇವಾಗ ನನಗೆ ಬಟ್ಟೆಗಳು ಕೂಡ ಇಲ್ಲ ಇಲ್ಲಿ, ಇನ್ನೂ ಟೆನ್ ಡೇಸ್ ಇರೋದ್ರಿಂದ. ಹಾಗಾಗಿ ಸಂಜು ಬರ್ತಾ ಇದ್ದಾರೆ ಇವತ್ತು, ಬಟ್ಟೆನ ತಗೋ ಬರ್ತಾ ಇದ್ದಾರೆ. ಹೇಳಿದ್ನಲ್ಲ ನಿಮಗೆ ಮೆಟರ್ನಿಟಿ ಡ್ರೆಸ್ ಬುಕ್ ಮಾಡಿದ್ದೆ, ಇನ್ನೂ ಒಂದೆರಡು ಬರಬೇಕಿತ್ತು ಅಂತ ಹೇಳಿ, ಅದು ಬಂದಿದೆ. ನಾನು ಸ್ವಲ್ಪ ಕ್ವಾಲಿಟಿ ಎಲ್ಲ ಚೆಕ್ ಮಾಡಬೇಕು, ಹಾಗಾಗಿ ಇವಾಗ ತಗೊಬರ್ತಾರೆ. ನೋಡೋಣ ಅದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಚೆನ್ನಾಗಿಲ್ಲ ಅಂದರೆ ನಾನು ಕೊಟ್ಟು ಕಳಿಸ್ಬಿಡ್ತೀನಿ. ಆಲ್ರೆಡಿ ಮುಂಚೆ ರಿಸೀವ್ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನೇ ನಿಮಗೆ ತೋರಿಸ್ತೀನಿ. ನೀವು ಯಾರಾದರೂ ಪ್ರೆಗ್ನೆಂಟ್ ಇರೋರು ಸೊ ಅದನ್ನು ತಗೊಳ್ಳಿ, ಅದು ವೆರಿ ಕಂಫರ್ಟಬಲ್ ಸೀರಿಯಸ್ಲಿ. ನಾನು ವೇರ್ ಮಾಡಿನೂ ಕೂಡ ತೋರಿಸ್ತೀನಿ ಅದನ್ನು.
ಸೊ ಇವಾಗಂತೂ ಅದೆಲ್ಲ ಬೇಕೇ ಬೇಕು. ಆ್ಯಂಡ್ ನಿಮ್ಗೆ ಏನಪ್ಪ ಅಂತಂದರೆ, ಇನ್ನೇನು ಇವ್ರಿಗೆ ಡೆಲಿವರಿ ಆಗಿಬಿಡುತ್ತೆ, ಡೇಟ್ ಹತ್ರ ಬರ್ತಾ ಇದೆ, ಇವ್ರು ಇನ್ನೂ ಎಷ್ಟು ಮಂತ್ ಅಂತಲೇ ಹೇಳಿಲ್ಲ ನಮಗೆ, ಹೇಳ್ತಾನೆ ಇಲ್ವಲ್ಲ ಇವರು, ಆಸ್ಕ್ ಮಿ ಕ್ವಶನ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಇದ್ದಾರೆ, ನೋಡಿದ್ರೆ ಅದನ್ನು ಕೂಡ ಮಾಡ್ತಾ ಇಲ್ಲ ಇವರು ಅಂತ ನೀವು ಹಂಗೆ ಅನ್ನಿಸ್ತಾ ಇದೆ. ಬಟ್ ಏನಂತಂದರೆ ನಾನು ಇಲ್ಲಿರೋ ಕಾರಣ ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ನಾನು ಈ ಟೈಮಲ್ಲಿ ಸ್ಕ್ಯಾನಿಂಗು, ಚೆಕಪ್ಪು ಅದೇ ಮೇಯ್ನ್ ಇಂಪಾರ್ಟೆಂಟು ವೀಡಿಯೋಸ್ಗಳಿಗಿನ್ನ. ಹಾಗಾಗಿ ನಾನು ಅದನ್ನು ಮುಗಿಸ್ಕೊಂಡೇ ಹೋಗಬೇಕು. ಸೊ ನನಗೆ ಇನ್ನೂ ಟೈಮ್ ಇದೆ ಡೆಲಿವರಿಗೆ, ಈಗಲೇ ಏನಲ್ಲ, ಇನ್ನೂ ತುಂಬ ಟೈಮ್ ಇದೆ ನನಗೆ. ಸೊ ನಾನು ಹೇಳ್ತೀನಿ, ಇನ್ನೂ ನಮ್ಮ ಅಕ್ಕಂಗೆ ಆಗಿಲ್ಲ. ಸೊ ಅವಳಿಗಾಗಿ ನನಗೂ ಅವಳಿಗೂ ಒನ್ ಆ್ಯಂಡ್ ಹಾಫ್ ಮಂತು ಹತ್ತತ್ರ ಟೂ ಮಂತ್ಗೆ ಇನ್ನೊಂದು ವೀಕ್ ಅನ್ನಂಗೂ ಕೂಡ ಇದೆ, ಅಷ್ಟು ಗ್ಯಾಪ್ ಇದೆ ಇಬ್ರಿಗೂ ಕೂಡ, ಅಂದರೆ ಡೆಲಿವರಿಗೆ ಅಷ್ಟು ಗ್ಯಾಪ್ ಇದೆ. ಹಾಗಾಗಿ ಅವಳಿಗೆ ಇನ್ನೂ ಆಗಿಲ್ಲ. ಸೊ ನಂಗೆ ಇನ್ನೂ ಟೈಮ್ ಇದೆ, ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ, ಡೆಲಿವರಿಗಿನ ಮುಂಚೆನೇ ಶೇರ್ ಮಾಡ್ತೀನಿ. ಕೆಲವರೆಲ್ಲ ಡೆಲಿವರಿನೇ ಆಗಿಬಿಟ್ಟಿದೆ ಅಂತಲೂ ಕೂಡ ಅಂದ್ಕೊಂಡಿದ್ದೀರಾ, ಖಂಡಿತ ಡೆಲಿವರಿ ಆಗಿಲ್ಲ. ಆಗಿದ್ದಿದ್ರೆ ನಾನು ನಿಜವಾಗ್ಲೂ ಶೇರ್ ಮಾಡ್ತಿದ್ದೆ. ಸೊ ಗೊತ್ತಾಗ್ಬಿಡ್ತಿತ್ತು, ಇನ್ಸ್ಟಾಗ್ರಾಮಲ್ಲಿ ಪಕ್ಕ ಗೊತ್ತಾಗ್ಬಿಡ್ತಿತ್ತು ಡೆಲಿವರಿ ಆಗಿದ್ದರೆ. ಡೆಲಿವರಿ ಆಗಿಲ್ಲ, ನಾನು ಹೇಳ್ತೀನಿ ಎಷ್ಟು ತಿಂಗಳು ಏನು ಅಂತ. ಅದು ನಾನು ಇವಾಗಲೇ ಹೇಳ್ಬೋದಿತ್ತು ಎಷ್ಟು ಮಂತ್ ಅಂತ, ಬಟ್ ಆದರೆ ಕ್ಯೂ ಆ್ಯಂಡ್ ಎಲ್ಲಿ ಆಲ್ಮೋಸ್ಟು ರಿಪೀಟೆಡ್ ಕ್ವಶನ್ ಅದೇ ಆಗೈತೆ. ಸೊ ಹಾಗಾಗಿ ನಾನು ಅದನ್ನು ಅದರಲ್ಲೇ ಆನ್ಸರ್ ಮಾಡಬೇಕು, ಇದರಲ್ಲೇ ಹೇಳಿಬಿಟ್ರೆ ಅಲ್ಲಿ ನನಗೆ ಸರಿ ಬರೋದಿಲ್ಲ ಅದು. ಆಮೇಲೆ ತುಂಬ ಚೆನ್ನಾಗಿ ಕ್ವಶನ್ಸ್ ಎಲ್ಲ ಕೇಳಿದ್ದೀರಾ ನೀವು. ಸೊ ನಾನು ರಿಪ್ಲೈ ಮಾಡೋಕ್ಕೆ ಸೀರಿಯಸ್ಲಿ ನಿಮಗಿನ್ನ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಆ ವಿಡಿಯೋಗೆ, ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ ಏನು ಮಾಡೋದು, ಆಗ್ತಾಯಿಲ್ಲ ನನಗೆ. ಅನ್ ಆ್ಯಂಡ್ ಇನ್ನೊಂದು, ಈ ಟೈಮಲ್ಲಿ ಸೀರಿಯಸ್ಲಿ ನಮಗೆ ತಿನ್ಕೊಂಡು ರೆಸ್ಟ್ ಮಾಡೋದೇ ಆಗಿಬಿಟ್ಟಿರುತ್ತೆ ನಿಜವಾಗ್ಲೂ. ವೀಡಿಯೋಸ್ಗಾಗಲಿ ಅದಕ್ಕೇನು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು, ನನ್ನ ಹತ್ರ ಯಾವ ವೀಡಿಯೋಸು ಕೂಡ ಪೆಂಡಿಂಗಲ್ಲಿಲ್ಲ, ಅಲ್ಲಿ ಮಾಡಿ ಅಲ್ಲಿ ಅಪ್ಲೋಡ್ ಮಾಡಬೇಕು. ನಾನು ಹೇಳಿದ್ದೆ ಅಲ್ವಾ ಪ್ರೆಗ್ನೆನ್ಸಿ ಜರ್ನಿ ವ್ಲಾಗಲ್ಲಿ. ಸೊ ಇವಾಗ ಹಾಗೆ ಆಗಿರೋದು ನನಗೆ. ಸೊ ಒಂದು ವೀಡಿಯೋನೂ ನನ್ನ ಹತ್ರ ಪೆಂಡಿಂಗಲ್ಲಿಲ್ಲ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ವೀಡಿಯೋನ, ಇದನ್ನು ನಾನು ನಾಳೆ ಅಪ್ಲೋಡ್ ಮಾಡಬೇಕಾಗುತ್ತೆ, ಆ ಥರ ಸಿಚುವೇಶನ್ ಬಂದುಬಿಟ್ಟಿದೆ ನನಗೆ. ಸೊ ಹಾಗಾಗಿ ಸ್ವಲ್ಪ ರಿಸ್ಕೆ, ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ನಾನು ಅನ್ಕೋತೀನಿ. ಪ್ರೆಗ್ನೆನ್ಸಿ ಜರ್ನಿ ವ್ಲಾಗಲ್ಲಿ ನಾನು ನಿಮ್ಗೆ ಕೇಳಿದೆ, ನಿಮ್ಗೆ ಯಾವ ವ್ಲಾಗ್ ಬೇಕು ಹೇಳಿ ಅಂತ. ಆವಾಗ ನಂಗೆ ಒಬ್ಬರು ಕಮೆಂಟ್ ಮಾಡಿದರು, ಸಾರಿ ನನಗೆ ಅವ್ರ ನೇಮ್ ನಂಗೆ ನೆನಪಾಗ್ತಾ ಇಲ್ಲ, ಬಟ್ ಕಮೆಂಟ್ ಇನ್ನೂ ಇದೆ. ಅವರು ಈ ಟೈಮಲ್ಲಿ ನೀವು ವೀಡಿಯೋಸ್ ಎಲ್ಲ ಮಾಡೋದಕ್ಕಾಗಲ್ಲ ಸಿಸ್, ನೀವು ಏನು ವೀಡಿಯೋಸ್ ಹಾಕ್ತೀರಾ ಅದನ್ನು ನಾವು ನೋಡ್ತೀವಿ, ನಿಮ್ಮ ಹೆಲ್ತ್ನು ನೀವು ನೋಡ್ಕೊಳ್ಳಿ ಅಂತ ಹೇಳಿ ಅಷ್ಟುದ್ದ ಮೆಸೇಜ್ ಮಾಡಿದರು. ಸೀರಿಯಸ್ಲಿ ನಂಗೆ ಅದನ್ನು ನೋಡಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮವರೇ ನಮಗೆ ಆ ಥರ ಕೇರ್ ತೋರಿಸೋದಿಲ್ಲ, ಅಂಥದ್ರಲ್ಲಿ ನೀವು ತೋರಿಸಿದ್ರಲ್ಲ ಅಂತ ಹೇಳಿ ನಂಗೆ ಸೀರಿಯಸ್ಲಿ ತುಂಬ ಖುಷಿ ಆಯಿತು. ನನ್ನ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ನೀವು ಯೋಚನೆ ಮಾಡಿ ಕಮೆಂಟ್ ಮಾಡಿದ್ದೀರಲ್ಲ ಅಷ್ಟು ಟೈಮ್ ಕೊಟ್ಟು, ಸೊ ಅದಕ್ಕೆ thank you, thank you so much. Sorry ನನಗೆ ನಿಮ್ಮ ನೇಮು ನೆನಪಾಗ್ತಾ ಇಲ್ಲ, ಬಟ್ ಮೆಸೇಜ್ ತುಂಬ ಇಷ್ಟ ಆಯಿತು ನನಗೆ, ನೀವು ಮಾಡಿದ ತಕ್ಷಣವೇ ಇಷ್ಟ ಆಯಿತು. ಸೊ ಅದನ್ನು ನಾನು ಹೇಳಬೇಕು ನೆಕ್ಸ್ಟು ವ್ಲಾಗಲ್ಲಿ ಯಾವಾಗಲಾದರೂ ಅಂದ್ಕೊಂಡೆ, ನಾನು ಫ್ರೀ ಇರಲಿಲ್ಲ. ಸೊ ಹಾಗಾಗಿ ಇವಾಗ ನೆನಪಾಯಿತು, ಹೇಳಿದೆ.
ಸೊ ಓಕೆ ಗೈಸ್, ಸಂಜು ಇನ್ನೂ ಹೊರಟಿಲ್ಲ ಅಲ್ಲಿ, ಅವರು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಬರ್ತಾರೆ. ಆ್ಯಂಡ್ ಒಂದಷ್ಟು ಫ್ರೂಟ್ಸ್ ಕೂಡ ತರಬೇಕು. ನಾನು ಇಲ್ಲಿ ವಾಕಿಗೇನು ಹೋಗ್ತಾ ಇಲ್ಲ, ಆ್ಯಂಡ್ ಫ್ರೂಟ್ಸು ಕೂಡ ನಾನು ಹೋಗಿ ತರ್ತಾ ಇಲ್ಲ. ಮನೆ ಹತ್ರ ಕಲ್ಲಂಗಡಿ ಬರುತ್ತೆ, ಅದನ್ನ ಅಷ್ಟೇ ತಗೋತಾ ಇದ್ದೀನಿ, ಕಲ್ಲಂಗಡಿ ಹಣ್ಣು ಮತ್ತು ಬಾಳೆಹಣ್ಣು. ಮನೆ ಹತ್ರ ದಾಳಿಂಬೆ, ಸೇಬು ಅದೇನು ಬರೋದಿಲ್ಲ, ಬಂದರೆ ತುಂಬ ರೇಯರು. ಸೊ ನಮಗೆ ಇವಾಗ ದಿನ ಬೇಕು ನನಗೆ, ಬಟ್ ಅದು ದಿನ ಎಲ್ಲ ಬರೋದಿಲ್ಲ. ಹಾಗಾಗಿ ಸಂಜೆಗೆ ಅಲ್ಲೇ ಹೇಳ್ಬಿಟ್ಟಿದ್ದೀನಿ ತಗೊಬನ್ನಿ ಅಂತ. ನಾನು ನಿನ್ನೆ ಹೋಗಬೇಕಿತ್ತು, ಮಾರ್ಕೆಟ್ಗೆ ಹೋಗಿ ತರಬೇಕಿತ್ತು, ಬಟ್ ನನಗೆ ಸೀರಿಯಸ್ಲಿ ಆಗ್ತಾ ಇಲ್ಲ, ಹಾಗಾಗಿ ನಾನು ಹೋಗಿಲ್ಲ. ಸಂಜೆನೇ ತರ್ತಾರೆ, ಬಂದಮೇಲೆ ತೋರಿಸ್ತೀನಿ ಗೈಸ್.
ಸೊ ನಾನು ಆವಾಗಲೇ ಹೇಳಿದ್ನಲ್ಲ, ಹೇಳ್ತಿದ್ದಂಗೆ ಕಲ್ಲಂಗಡಿ ಹಣ್ಣು ಬಾಳೆಹಣ್ಣು ಬಂತು. ಸೊ ತಗೊಂಡೆ ನಾನು ಬಾಳೆಹಣ್ಣು ಒಂದು ಕೆ ಜಿ ಮತ್ತು ಕಲ್ಲಂಗಡಿ ಹಣ್ಣು ಎರಡು ಉಂಡೆ ತೊಗೊಂಡೆ. ಕಲ್ಲಂಗಡಿ ಹಣ್ಣು ಇಲ್ಲಿ ಕೆ ಜಿ ಲೆಕ್ಕ ಅಲ್ಲ, ಉಂಡೆ ಲೆಕ್ಕ. ಸೊ ತಗೊಂಡ್ನಲ್ಲ, ಕಟ್ ಮಾಡಿ ಕೊಟ್ಟಿದ್ದರು ಅಮ್ಮನೂ ಕೂಡ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಕೊಟ್ಟರು. ಸೊ ತಿಂದೆ, ಈ ಟೈಮಲ್ಲಿ ಚೆನ್ನಾಗಿ ತಿನ್ನಬೇಕಲ್ಲ ಹಾಗಾಗಿ. ಆ್ಯಂಡ್ ಸಂಜು ಬಂದಿದ್ರಲ್ಲ, ಅವರು ಕಿತ್ಳೆಹಣ್ಣು ತಂದಿದ್ದರು ಒಂದು ಕೆ ಜಿ. ಈ ಸಲ ಆರೆಂಜ್ ಕಲರ್ದು ಇರೋದನ್ನು ತಂದುಬಿಟ್ಟಿದ್ದಾರೆ. ಆ್ಯಂಡ್ ಪ್ರೊಮೊಗ್ರೆನೇಟ್ ಕೂಡ ತಂದಿದ್ದಾರೆ. ನಾನು ಬೀಟ್ರೋಟ್ ಮತ್ತು ಕ್ಯಾರೆಟ್ ಹೇಳಿದೆ, ಸೊ ಅದನ್ನು ಏನೂ ತಂದಿರಲಿಲ್ಲ ಅವರು. ಇಲ್ಲಿ ದಾಳಿಂಬೆ ತಂದಿದ್ದಾರೆ, ಸ್ವಲ್ಪ ಕಾಯಿ ಕಾಯಿ ಥರ ಇತ್ತು, ನಾನು ಅದನ್ನೇ ನೋಡ್ತಾ ಇದ್ದೆ. ಇದನ್ನು ಒಂದು ಕೆ ಜಿ ಮತ್ತು ಅದನ್ನು ಒಂದು ಕೆ ಜಿ ಹಾಕ್ಸ್ಕೊಬಂದಿದ್ದಾರೆ, ಸಪ್ರೇಟ್ ಸಪ್ರೇಟು. ಟೋಟಲ್ ಎರಡು ಕೆ ಜಿ ತಂದಿದ್ದಾರೆ ಅದನ್ನು. ಯಾವಾಗಲೂ ಅದನ್ನು ಅಷ್ಟೇ ತರೋದು. ಆ್ಯಂಡ್ ನಾನು ಬುಕ್ ಮಾಡಿದ್ನಲ್ಲ ಬಟ್ಟೆ, ಇದು ಬಂದು ಮೆಟರ್ನಿಟಿ ಡ್ರೆಸ್ಸು, ತೋರಿಸ್ತೀನಿ ನೋಡಿ. ಇದಂತೂ ವೆರಿ ಕಂಫರ್ಟಬಲ್ ಹೇಳಬೇಕಂತಂದರೆ. ಇದನ್ನು ನಾನು ಸಪ್ರೇಟ್ ಒಂದು ವ್ಲಾಗ್ ಮಾಡಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಲಿಂಕ್ ಎಲ್ಲ ಆವಾಗಲೇ ಹಾಕ್ತೀನಿ, ಇವಾಗ ದಯವಿಟ್ಟು ಲಿಂಕ್ ಕಳಿಸಿ ಸಿಸ್ ಅಂತ ಕೇಳಬೇಡಿ. ಆ್ಯಂಡ್ ನೆಕ್ಸ್ಟು ಇದು ಬಂದು ಫೀಡಿಂಗ್ ಕುರ್ತೀಸು. ಸೊ ಜಸ್ಟ್ ಕುರ್ತಿ ಅಷ್ಟೇ, ಪ್ಯಾಂಟ್ ಏನೂ ಇಲ್ಲ. ನಾನು ಇದನ್ನು ಕಾಂಬೋ ಸೆಟ್ಟಲ್ಲಿ ಆಫರ್ ಇತ್ತು ಅಂತ ಹೇಳಿ ಬುಕ್ ಮಾಡಿದ್ದೆ. ಸೀರಿಯಸ್ಲಿ ಇದು ತುಂಬ ಚೆನ್ನಾಗಿದೆ. ನಾನಂತೂ ಜಿಪಲ್ಲಿ ಅಂತ ಹುಡುಕ್ತಾ ಇದ್ದೆ, ಚೆನ್ನಾಗಿದೆ ಕ್ಲಾತನ್ನು ಕೂಡ. ಸೊ ಇದನ್ನು ಆಮೇಲೆ ನಾನು ತೋರಿಸ್ತೀನಿ. ಒಂದೇ ಒಂದು ಮೂಸಂಬಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ರಂತೆ, ಸೊ ಅದನ್ನು ಎತ್ಕೊಬಂದಿದ್ದಾರೆ. ಆ್ಯಂಡ್ ಈ ಸಲ ಶಾಲ್ ಕೂಡ ಮರ್ತ್ಬಿಟ್ಟು ಬಂದಿದೆ, ಅದನ್ನು ತೊಗೊಬಂದಿದ್ದಾರೆ ಈ ಸಲ ನೆನ್ಪು ಮಾಡಿಕೊಂಡು.
ಎಸ್ ಗೈಸ್, ಸಂಜು ಬರ್ತಾರೆ ಅಂತ ಹೇಳಿದ್ನಲ್ಲ, ಸೊ ಅವರು ಬಂದು ಬಟ್ಟೆ ಎಲ್ಲ ತಂದ್ಕೊಟ್ಬಿಟ್ಟು ಹೊರಟ್ರು. ಅಂದರೆ ನಾನು ಮಲ್ಕೊಬಿಟ್ಟಿದ್ದೆ, ಎದ್ದಿರಲಿಲ್ಲ ನಾನು. ನಮ್ಮ ಮಮ್ಮಿ ಸಂಜು ಬಂದರು ಅಂತಂತ ಎಬ್ರಿಸಿದ ತಕ್ಷಣ ನಾನು ಹಂಗೆ ಶಾಕು, ನಾನು ಕನಸಲ್ಲಿ ಹೇಳ್ತಾ ಇದ್ದಾರೆ ಅಂತ ಅಂತ ಅನ್ಕೋಬಿಟ್ಟೆ. ಯಾಕಂದರೆ ಸಿಕ್ಕಾಪಟ್ಟೆ ನಿದ್ದೆ ಬಂತು ನನಗಂತೂ, ನಿದ್ದೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಈಚೆ ಬಂದು ಸಂಜು ಕರೆಕ್ಟಾಗಿ ನೋಡಲಿಲ್ಲ, ಫುಲ್ಲು ನಿದ್ದೆಗಣ್ಣು ನನಗೆ. ಆಮೇಲೆ ಸಂಜೆನೇ ಒಳಗೆ ಬಂದು ಬಟ್ಟೆ ಎಲ್ಲ ಕೊಟ್ಬಿಟ್ಟು ಸರಿ ಆಯಿತು, ಅವ್ರ ಫ್ರೆಂಡ್ ಬಂದಿದ್ದರು, ಹಾಗಾಗಿ ಸರಿ ಆಯಿತು ಹೊರಡ್ತೀನಿ, ನಾನು ಸಂಜೆ ಮೇಲೆ ಬರ್ತೀನಿ ಅಂತಂತ ಹೇಳಿ ಹೊರಟ್ರು ಅವರು. ಬಟ್ ನನಗಂತೂ ತುಂಬ ಚೆನ್ನಾಗಿ ನಿದ್ದೆ ಬಂದಿತ್ತು. ಆಮೇಲೆ ಅವರು, ನಾನು ಅಯ್ಯೋ ಅಲ್ಲೇ ಮಡ್ಬಿಟ್ಟು ಹೋಗಿ ನಾನು ನೆನ್ನೆ ಕೆಬ್ರಿಸ್ತೀರಿ ಮಡ್ಬಿಟ್ಟು ಹೋಗ್ಬೇಕಿತ್ತು ತಾನೇ ಅಂತ ಅಂದ್ಕೊಂಡು ನಾನು ರೇಗಾಡ್ತಿದ್ದೆ. ಯಾಕಂದರೆ ಫುಲ್ಲು ನಿದ್ದೆ, ಅಷ್ಟು ನಿದ್ದೆ ಬರ್ತಾ ಬರ್ತಾಯಿತ್ತು ನನಗೆ. ಅಂದರೆ ಇವಾಗಿನ ಟೈಮಲ್ಲಿ ನೈಟ್ ಹೊತ್ತು ನಿದ್ದೆ ಬರೋದಿಲ್ಲ, ಹಾಗಾಗಿ ನಾನು ಮಧ್ಯಾಹ್ನದ ಹೊತ್ತು ಮತ್ತು ಒಂದು ಐದು ಗಂಟೆ ನನಗೆ ನಿದ್ದೆ ಮಾಡ್ಕೊಬಿಡ್ತೀನಿ. ಅಂದರೆ ಒಂದು ಎರಡು ಅವರ್ ಆದರೂ ಸರಿ ಮಾಡ್ಕೊಬಿಡ್ತೀನಿ. ಸೊ ಒಂದೆರಡು ಅವರ್ ಮಲಗಿದ್ದೆ. ಆಮೇಲೆ ಸಂಜೆ ಅವ್ರು ಹೊರಟ್ರು. ನಾನು ಏನೇನು ತಂದಿದ್ರು ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ. ವೀಡಿಯೋ ಮಾಡಿಕೊಂಡು ಮತ್ತೆ ನಾನು ಊಟ ಏನೂ ಮಾಡಿರಲಿಲ್ಲ, ಊಟ ಮಾಡಿ ಟ್ಯಾಬ್ಲೆಟ್ ನುಂಗಿ ಮತ್ತೆ ಒನ್ ಅವರ್ ಏನೋ ಮಲ್ಕೊಂಡೆ. ಸೊ ಮಲ್ಕೊಂಡು ಇವಾಗ ಎದ್ದು ಇವಾಗ ಜಸ್ಟು ಫ್ರೆಶ್ ಅಪ್ ಆಗಿದ್ದೀನಿ.
ಸೊ ನಮ್ಮ ಮಮ್ಮಿ ಕಾಫಿ ಮಾಡ್ತಾಯಿದ್ದಾರೆ, ಕಾಫಿ ಕುಡಿಬೇಕು. ಸ್ವಲ್ಪ ಎಗ್ ರೈಸ್ ಹಂಗೆ ಇಟ್ಟಿದ್ದೆ, ಇವಾಗ ಕಾಫಿ ಮತ್ತು ಎಗ್ ರೈಸು ತಿನ್ಕೋತೀನಿ ನಾನು. ಸಂಜೆಗೆ ಅಂತ ಮಾಡಿದೆ ನಾನು, ಬಟ್ ಅವ್ರು ತಿನ್ನಲಿಲ್ಲ, ಹಂಗೆ ಹೊರಟ್ರು. ಯಾಕಂದರೆ ಅವ್ರ ಫ್ರೆಂಡ್ ಬಂದಿದ್ರಲ್ವ, ಹಾಗಾಗಿ ಬರ್ತೀನಿ ನಾನು ಅಂತ ಅಂದ್ಕೊಂಡು ಹೇಳಿ ಹೊರಟ್ರು. ಸೊ ನಿದ್ದೆ <laughs> ಇನ್ನೂ ಸ್ವಲ್ಪ ನಿದ್ದೆ ಮಾಡಿದರೆ ಚೆನ್ನಾಗಿರ್ತಿತ್ತು. ಇವಾಗಲೂ ನಿದ್ದೆ ಗಣ್ಣೆ ಇದೆ ಸ್ವಲ್ಪ. ನೋಡೋದ, ಸಂಜೆ ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ, ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ನಾನು ಬಟ್ಟೆ ತರಿಸಿದ್ದೀನಲ್ಲ, ಅದು ಕ್ಲಾತ್ ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ವ್ಲಾಗ್ ಅದೇ ಬರುತ್ತೆ. ಒಂದು ನಾಳೆ ಹಾಕೊಳ್ಳೋಣ ಅಂತ ಹೇಳಿ ನಾನು ಅರ್ಜಿ ಹಾಕಿದ್ದೀನಿ. ನಾನು ಏನೇ ಆರ್ಡರ್ ಮಾಡಿದ್ರೂ ಕೂಡ ನಾನು ಹಂಗೆ ವೇರ್ ಮಾಡೋದಿಲ್ಲ, ಕ್ಲೀನಾಗಿ ವಾಶ್ ಮಾಡಿನೇ ವೇರ್ ಮಾಡೋದು. ಸೊ ಹಾಗಾಗಿ ವಾಶ್ ಮಾಡಿದ್ದೀನಿ. ನಾಳೆ ವೇರ್ ಮಾಡಿ ವಿಡಿಯೋ ಮಾಡಿ ತೋರಿಸ್ತೀನಿ ಹೆಂಗಿದೆ ಏನು ಅಂತ. ಸೊ ಬನ್ನಿ ಗೈಸ್, ಇವಾಗ ನಮ್ಮಮ್ಮ ಕಾಫಿ ಮಡ್ಗೋರೆ, ಕಾಫಿ ಕುಡಿತೀನಿ. ಇವಾಗ ಕಾಫಿ ತೊಗೊಬಂದೆ. ನಾನು ಇಲ್ಲಿ ಬಂದರೆ ಮಾತ್ರ ಕುಡಿತೀನಿ, ನಮ್ಮ ಮನೇಲಿ ಕುಡಿಯೋದಿಲ್ಲ, ಬರೀ ಹಾಲು ಕುಡಿತೀನಿ. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕುಡಿತೀನಿ. ಕಾಫಿ ಮಾತ್ರ ನಮ್ಮಮ್ಮವ್ರು ಅವ್ರಿಗೆ ಮಡಿಕೋತಾರಲ್ಲ, ಅವಾಗ ನಾನು ಹಾಗೆ ಒಂದು ಲೋಟ ಈಸ್ಕೊಬಿಡ್ತೀನಿ, ಯಾಕಂದರೆ ಮಡಗಿರ್ತಾರಲ್ಲ ಅಂತ ಹೇಳಿ. ಆ್ಯಂಡ್ ಎಗ್ ರೈಸ್ ತಿನ್ನೋಣ ಅಂತ ಅಂದ್ಕೊಂಡೆ, ಯಾಕೋ ನನಗೆ ಮಲ್ಗೆ ಎದ್ನಲ್ಲ ಹಂಗಾಗಿ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ಅಲ್ಲ, ನಮ್ಮಮ್ಮ ಅವ್ರಿಗೆ ಅನ್ನನ ಜಾಸ್ತಿ ಬೇಯಿಸ್ಬೇಕು, ಅದು ಸ್ವಲ್ಪ ಉಡಿ ಉಡಿಯಾಗಿರ್ಬೇಕಲ್ವ ಎಗ್ ರೈಸ್ಗೆ. ಹಂಗಾಗಿ ನಮ್ಮಮ್ಮ ನಂಗಂತೂ ಬೇಡ, ನನ್ ನೀನೇ ತಿನ್ನು ಅಂತೇಳಿ. ಗೈಸ್, ನಮ್ಮಮ್ಮ ಚೆನ್ನಾಗಿ ಮಾಡಿಲ್ಲ ತಿನ್ನಲ್ಲ ಅಂದ್ಕೊಂಡು ಬೈತಾಯಿದ್ರು, ನೋಡಿದ್ರಲ್ಲ ಹಾಕೊಂಬಂದವ್ರೆ ಪ್ಲೇಟಲ್ಲಿ, ಅದಕ್ಕೆ ನಗು ಬಂದ್ಬಿಡ್ತು ನನಗೆ. ವಿಡಿಯೋ ಕಟ್ ಮಾಡಿಬಿಟ್ಟೆ, ನಾನು ನಗಡ್ದೆ ಅಂತ ಹೇಳಿ ನಮ್ಮ ಮಮ್ಮಿ ಕಾಫಿ ಎಲ್ಲ ಚೆಲ್ಕೊಬಿಟ್ರು. ಸೊ ಇವಾಗ ರಜಾ ಬಂದೈತೆ ನಮ್ಮ ಐಕ್ಳುಗೆ. ಅವರು ಫೋನ್ ಮಾಡಿ ಕೇಳ್ತಾನೆ ಅವರೇ ನಮ್ಮ ಮಮ್ಮಿನ, ಅವ ಯಾವಾಗ ಬತ್ತೀಯ ಬಂದು ಕರ್ಕೊಂಡೋಗಿ ಬಾ, ನಮ್ಮನ್ನ ಕರ್ಕೊಂಡು ಹೋಗು ಅಂತ. ಸೊ ಅವರೂ ಕೂಡ ಕರ್ಕೊಬರ್ತಾರೆ ನಮ್ಮ ಮಮ್ಮಿ. ನಾನು ಚೆಕಪ್ಗೆ ಇನ್ನೂ ಇರ್ತೀನಲ್ವ, ಅಷ್ಟರೊಳಗೆ ಖುಷಿ ಅಶಿಕನು ಕೂಡ ಬರ್ತಾರೆ. ಸೊ ಓಕೆ ಗೈಸ್, ಕಾಫಿ ಕುಡ್ದು ನಮ್ಮಮ್ಮ ಏನು ಅಡುಗೆ ಮಾಡ್ತಾರೆ ಏನು ಎತ್ತ ಅಂತ ನೋಡ್ತೀವಿ. ಆ್ಯಂಡ್ ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಟ್ಯಾಬ್ಲೆಟ್ ಖಾಲಿ ಆಗಿತ್ತು, ನಾನು ತರಿಸಿದ್ದೀನಿ ಮತ್ತೆ. ಅದು ಟ್ಯಾಬ್ಲೆಟ್ ನನಗೆ ಇಲ್ಲಿ ಕೊಡಲೇ ಇಲ್ಲ, ಹಾಗೆ ಹೊಂಟೋಗ್ಬಿಟ್ಟಿದ್ದಾರೆ ಅವರು. ಇವಾಗ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬಂದಮೇಲೆ ತೋರಿಸ್ತೀನಿ ಗೈಸ್. ಎಸ್ ಗೈಸ್, ನಂದು ಇವಾಗ ತಾನೇ ಜಸ್ಟು ಊಟ ಆಯಿತು. ಬೇಳೆ ಸಾರು, ಅನ್ನ ಮತ್ತು ಆಮ್ಲೆಟ್ ಮಾಡಿದ್ದು. ಸೊ ಸಂಜೆ ಬರ್ತೀನಿ ಅಂತ ಹೇಳಿದ್ರು, ಬರಲಿಲ್ಲ ಅವರು. ನಾನು ಹಂಗೂ ಬೇವಿನ ಸೊಪ್ಪಿಲ್ಲ ಸಿಕ್ಕಿತ್ತು, ಮಾವಿನ ಸೊಪ್ಪು ತರಬೇಕಿತ್ತು, ತೊಗೊಬನ್ನಿ ಅಂತಂದೆ, ಬರಲೇ ಇಲ್ಲ ಅವರು. ಸೊ ಊಟ ಮುಗೀತು. ಇವಾಗ ನಾನು ಮ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋಬೇಕು, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.